ಅಖಂಡ ದೇವದುರ್ಗದ ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಜವಾಗಲೂ ನಮಗೆ ಹೆಮ್ಮೆ ಮೂಡಿಸುತ್ತಿದೆ ಸೋತರ ಹೋರಾಟ ಮೆಚ್ಚಿದ ಆರ್ ಸಿ ಬಿ ನಾಯಕ ಡುಪ್ಲೆಸ್ಸಿ. ಹೌದು ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಡಿಯನ್ ಪ್ರೀಮಿಯರ್ ಲೀಗ್ ಆರಂಭಕ್ಕೂ ಮುನ್ನ ಹೊಸ ಅಧ್ಯಾಯ ಆರಂಭ ಎಂದು ಹೇಳುವ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಟಗಾರರು ಚೊಚ್ಚಲ ಚಾಂಪಿಯನ್ ಪಟ್ಟ ಅಲಂಕರಿಸುವ ಭರವಸೆ ಮೂಡಿಸಿದ್ದರು. ಆದರೆ ಸೋಲಿನ ಸರಪಳಿಯನ್ನು ಕಳಚುವಲ್ಲಿ ಎಡವಿದ ಬೆಂಗಳೂರು ಫ್ರಾಂಚೈಸಿ ಟೂರ್ನಿಯಲ್ಲಿ ಆರನೇ ಸೋಲು ಕಂಡಿದೆ. ಸೋಮವಾರ ತವರಿನ ಅಂಗಳದಲ್ಲಿ ಎರಡ್ ಸಾವಿರದ ಎಂಬತ್ತೆಂಟು ರನ್ ಬೃಹತ್ ಗುರಿ ಹಿಂಬಾಲಿಸಿದ ಆರ್ಸಿಬಿ ಇಪ್ಪತ್ತೈದು ರನ್ಗಳಿಂದ ಮುಖಭಂಗ ಅನುಭವಿಸಿದಾದರೂ ನಾಯಕ ಡುಪ್ಲೆಸಿಸಿ ಅವರು ಬ್ಯಾಟರ್ಸ್ಗಳ ಪ್ರದರ್ಶನವನ್ನು ಮುಕ್ತ ಕಂಠದಿಂದ ಗುಣಗಾನ ಮಾಡಿದ್ದಾರೆ. ಹದಿನೇಳನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ನಿಮಿತ್ತ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸೋಮವಾರ ನಡೆದ ಹೈಸ್ಕೋರಿಂಗ್ ಪಂದ್ಯದಲ್ಲಿ ಆರ್ಸಿಬಿ ಇಪ್ಪತ್ತೈದು ರನ್ಗಳ ಸೋಲು ಕಂಡಿದೆ. ಪಂದ್ಯದಲ್ಲಿ ಒಟ್ಟಾರೆ ಐನೂರ ನಲವತ್ತೊಂಬತ್ತು ದಾಖಲೆ ರನ್ ಹರಿದು ಬಂದಿದ್ದು, ಆರ್ಸಿಬಿ ತಂಡದ ನಾಯಕ ಡುಪ್ಲೆಸಿಸಿ ತಮ್ಮ ತಂಡದ ಬ್ಯಾಟರ್ಸ್ಗಳ ಹೋರಾಟ ಪ್ರವೃತ್ತಿಯನ್ನು ಮುಕ್ತ ಕಂಠದಿಂದ ಗುಣಗಾನ ಮಾಡಿದ್ದಾರೆ. ಎರಡ್ನೂರ ಎಂಬತ್ತೆಂಟು ರನ್ಗಳ ಕಠಿಣ ಗುರಿ ಹಿಂಬಾಲಿಸಿದ ಆರ್ಸಿಬಿ ಬ್ಯಾಟರ್ಸ್ಗಳು ಕೊಂಚವೂ ಎದೆಗುಂದದೆ ಎರಡ್ನೂರ ಅರವತ್ತು ರನ್ಗಳನ್ನು ಗಳಿಸಿದ್ದರು. ಪ್ರಸಕ್ತ ವಿಶ್ವದ ಅತ್ಯಂತ ಐಷಾರಾಮಿ ಟಿ ಟ್ವೆಂಟಿ ಕ್ರಿಕೆಟ್ ಟೂರ್ನಿಯಲ್ಲಿ ಆರನೇ ಸೋಲು ಕಂಡ ನಂತರ ತಮ್ಮ ಅನಿಸಿಕೆ ಹಂಚಿಕೊಂಡಿರುವ ಆರ್ಸಿಬಿ ನಾಯಕ ಡುಪ್ಲೆಸ್ಸಿ ತಂಡದ ಚೇಸಿಂಗ್ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಸಿಡಿಲಬ್ಬರದ ಆಟದ ನೆರವಿನಿಂದ ನಿಗದಿತ ಇಪ್ಪತ್ತು ಓವರ್ಗಳ ಅಂತ್ಯಕ್ಕೆ ಆರ್ಸಿಬಿ ಎರಡ್ನೂರ ಅರವತ್ತೆರಡು ರನ್ ಗಳಿಸಿತ್ತು. ಆ ಮೂಲಕ ಐಪಿಎಲ್ ಇತಿಹಾಸದಲ್ಲಿ ಚೇಸಿಂಗ್ ವೇಳೆ ಗರಿಷ್ಠ ರನ್ ಗಳಿಸಿದ ತಂಡ ಎಂಬ ದಾಖಲೆ ನಿರ್ಮಿಸಿತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣವು ಟಿ ಟ್ವೆಂಟಿ ಕ್ರಿಕೆಟ್ಗೆ ಸೂಕ್ತವಾಗಿದ್ದು, ಆಟಗಾರರ ಆತ್ಮವಿಶ್ವಾಸ ಕಡಿಮೆಯಾಗಿರಲಿಲ್ಲ ಎಂದು ಹೇಳಿದ್ದಾರೆ. ನಮ್ಮ ಬ್ಯಾಟಿಂಗ್ ಪ್ರದರ್ಶನ ತುಂಬಾ ಉತ್ಕೃಷ್ಟ ಮಟ್ಟದಲ್ಲಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣ ನಿಜಕ್ಕೂ ಟಿ ಟ್ವೆಂಟಿ ಕ್ರಿಕೆಟ್ಗೆ ಉತ್ತಮ ವಿಕೆಟ್ ಆಗಿದೆ. ನಾವು ಪಂದ್ಯವನ್ನು ಸಾಕಷ್ಟು ಹತ್ತಿರಕ್ಕೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿದ್ದೆವು. ಆದರೆ ಎರಡ್ನೂರ ಎಂಬತ್ತೆಂಟು ರನ್ ತುಂಬಾ ಹೈಸ್ಕೋರಿಂಗ್ ಮೊತ್ತವಾಗಿತ್ತು. ನಾವು ಅನೇಕ ಸಂಗತಿಗಳನ್ನು ಪ್ರಯತ್ನಿಸಿದೆವು. ನಮ್ಮ ಆತ್ಮವಿಶ್ವಾಸವನ್ನು ಅಡಗಿಸುವ ಅವಶ್ಯಕತೆ ಇರಲಿಲ್ಲ. ಆದರೆ ಎದುರಾಳಿ ತಂಡದ ವೇಗದ ಬೌಲರ್ಸ್ಗಳನ್ನು ಎದುರಿಸುವುದು ತುಂಬಾ ಕಠಿಣವಾಗಿತ್ತು. ಆದರೂ ನಮ್ಮ ಬ್ಯಾಟಿಂಗ್ ಉತ್ಕೃಷ್ಟವಾಗಿದೆ. ನಾವು ಇನ್ನು ಕೆಲವು ವಿಭಾಗಗಳಲ್ಲಿ ಹೆಚ್ಚಿನ ಕೆಲಸ ಮಾಡಬೇಕು. ಮುಖ್ಯವಾಗಿ ಪವರ್ ಪ್ಲೇ ನಂತರ ರನ್ ರೇಟ್ ಕುಸಿಯದಂತೆ ನೋಡಿಕೊಳ್ಳಬೇಕು ಎಂದು ಆರ್ಸಿಬಿ ನಾಯಕ ಪಂದ್ಯ ಮುಗಿದ ನಂತರ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆಯಲ್ಲಿ ಹೇಳಿದ್ದಾರೆ. ಇನ್ನು ಚೇಸಿಂಗ್ ವೇಳೆ ಬ್ಯಾಟರ್ಸ್ ಉತ್ತಮ ಪ್ರದರ್ಶನ ತೋರಿದ್ದಾರೆ. ನಿಜಕ್ಕೂ ಇಂತಹ ಹೋರಾಟ ಪ್ರವೃತ್ತಿಯನ್ನು ನೋಡಲು ತುಂಬಾ ಸಂತಸವಾಗುತ್ತದೆ. ಆದರೆ ನಮ್ಮ ಬೌಲಿಂಗ್ ವಿಭಾಗ ದುಬಾರಿಯಾಗಿದ್ದು ಎದುರಾಳಿ ತಂಡ ಮೂವತ್ತರಿಂದ ನಲವತ್ತು ಹೆಚ್ಚು ರನ್ ನೀಡಿದ್ದೇವೆ. ಈ ಸೋಲಿನಿಂದ ಹೊರಬಂದು ಮುಂದಿನ ಪಂದ್ಯಗಳಲ್ಲಿ ಉತ್ತಮ ಮನಸ್ಥಿತಿ ತೋರುವುದು ಮುಖ್ಯವಾಗಿದೆ. ಇದು ನಿಜಕ್ಕೂ ಮಾನಸಿಕ ಪಂದ್ಯವಾಗಿದೆ. ಕೆಲವೊಮ್ಮೆ ನಮ್ಮ ಮನಸ್ಸು ಸ್ಫೋಟಗೊಂಡಿದೆ ಎಂಬ ಭಾವನೆ ಮೂಡುತ್ತದೆ. ಆದರೆ ಪಂದ್ಯದಲ್ಲಿ ನೀವು ಮತ್ತೆ ಮತ್ತೆ ಉತ್ತಮ ಪ್ರದರ್ಶನ ತೋರಿದಾಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಮೂಡುತ್ತದೆ ಎಂದು ಫಾಫ್ ಡುಪ್ಲೆಸಿಸ್ ಅವರು ಹೇಳಿದ್ದಾರೆ. ಇನ್ನು ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಟ್ರಾವಿಸ್ ಹೆಡ್ ಅವರು ನೂರ ಎರಡು ರನ್ ಗಳಿಸಿದರು ಹಾಗೂ ಹೆನ್ರಿಚ್ ಕ್ಲಾಸನ್ ಅರವತ್ತೇಳು ರನ್ ಸ್ಫೋಟಕ ಅರ್ಧಶತಕದ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಎರಡ್ನೂರ ಎಂಬತ್ತೇಳು ದಾಖಲೆ ಮೊತ್ತ ಕಲೆ ಹಾಕಿತ್ತು.
ಈ ಕಠಿಣ ಗುರಿ ಹಿಂಬಾಲಿಸಿದ ಆರ್ಸಿಬಿ ಪವರ್ ಪ್ಲೇನಲ್ಲಿ ಫಾಫ್ ಡುಪ್ಲೆಸಿಸ್ ಅರವತ್ತೆರಡು ರನ್ ಹಾಗೂ ವಿರಾಟ್ ಕೊಹ್ಲಿ ನಲವತ್ತೆರಡು ರನ್ ಅವರ ಸಿಡಿಲಬ್ಬರದ ಆಟದಿಂದ ಎಂಬತ್ತು ರನ್ ಸಿಡಿಸಿತ್ತು. ಆದರೆ ಏಳನೇ ಓವರ್ನಲ್ಲಿ ವಿರಾಟ್ ಕೊಹ್ಲಿ ವೇಗಿ ಮಯಾಂಕ್ ಮಾರ್ಕಾಂಡೆ ಎಸೆತದಲ್ಲಿ ಕ್ಲೀನ್ ಬೋಲ್ಡ್ ಆದರು. ಇನ್ನು ಡುಪ್ಲೆಸಿಸ್ ಅವರು ಚೆಂಡನ್ನು ಬೌಂಡರಿಗಟ್ಟುವ ರಭಸದಲ್ಲಿ ಪ್ಯಾಟ್ ಕಮಿನ್ಸ್ಗೆ ವಿಕೆಟ್ ಒಪ್ಪಿಸಿದರು. ನಂತರ ಸ್ಫೋಟಕ ಇನ್ನಿಂಗ್ಸ್ ಕಟ್ಟಿದ ದಿನೇಶ್ ಕಾರ್ತಿಕ್ ಎಂಬತ್ಮೂರು ರನ್ ಸಿಡಿಸಿದರು. ಏಳು ವಿಕೆಟ್ ನಷ್ಟಕ್ಕೆ ಎರಡುನೂರ ಅರವತ್ತೆರಡು ರನ್ ಗಳಿಸಿದ ಆರ್ಸಿಬಿ ಇಪ್ಪತ್ತೈದು ರನ್ಗಳಿಂದ ಸೋಲೊಪ್ಪಿಕೊಂಡಿತು. ಕಳೆದ ಏಳು ಪಂದ್ಯಗಳಲ್ಲಿ ಆರರಲ್ಲಿ ಸೋಲು ಕಂಡಿರುವ ಬೆಂಗಳೂರು ಫ್ರಾಂಚೈಸಿ ಪ್ಲೇ ಆಫ್ ಹಂತ ತಲುಪಬೇಕಾದರೆ ಉಳಿದೆಲ್ಲ ಪಂದ್ಯಗಳನ್ನು ಗೆಲ್ಲುವ ಒತ್ತಡಕ್ಕೆ ಸಿಲುಕಿದೆ. ಸ್ನೇಹಿತರೆ, ನಾವು ಕೊಡುತ್ತಿರುವ ಸುದ್ದಿಗಳು ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಮತ್ತು ನಿನ್ನೆ ನಡೆದ ಆರ್ ಸಿ ಬಿ ಮತ್ತು ಹೈದರಾಬಾದ್ ತಂಡದ ಮ್ಯಾಚನ್ನು ನೀವು ನೋಡಿದರೆ ನಿಮ್ಮ ಅನುಭವವನ್ನು ತಪ್ಪದೆ ಕಾಮೆಂಟ್ ಮಾಡಿ.